How to separate? See, these are the some gunitakshara. I have taken as an example. So whenever we are splitting the gunitakshara, first we have to write consonant. Then comes oval. So this is ka letter. Kage ka. So how to split? We have to write half letter. Ka. What is talekatu sign plus a for a oval sign? This is talekatu kage talekatu Ka. So we have to split like this: ka plus a is equal to ಕಾಗೆ ತಲೆ ಕಟ್ಟು ಕ ನೆಕ್ಸ್ಟ್ ಐ ಹ್ಯಾವ್ ಟೇಕನ್ ಇಳಿ ರಾಗೆ ಇಳಿ ರ ಹೌ ಟು ಸ್ಪ್ಲಿಟ್ ಇಳಿ ವಿಚ್ ಲೆಟರ್ ವಿಲ್ ಕಮ್ ಆ ಸ್ವರ ವಿಲ್ ಕಮ್ ಪ್ಲಸ್ ಆ ರಾಗೆ ಇಳಿ ರ ಭಿ ದಿಸ್ ಲೆಟರ್ ಇಸ್ ಭಿ ಹೌ ಟು ಸ್ಪ್ಲಿಟ್ ಭೂ ಪ್ಲಸ್ ಇ ಭಾಗೆ ಗುಡಿಸು ಬಿ ಇ ಗುಡಿಸು ಇದ್ದಾಗ ಯಾವುದು ಅಕ್ಷರ ಸ್ವರ ಇ ಇದು ಬಂದು ಹೌ ಟು ಸ್ಪ್ಲೇ ಶು ಪ್ಲಸ್ ಇ ಶಾಗೆ ಗುಡಿಸಿನ ದೀರ್ಘ ಶಿ ಶು ಪ್ಲಸ್ ಇ ಶಾಗೆ ಗುಡಿಸಿನ ದೀರ್ಘ ಶಿ ಚು ಯಾವ ಸೈನಿಗೂ ಬಂದು ಕೊಂಬು ಕೊಂಬು ಇದ್ದಾಗ ಯಾವ ಅಕ್ಷರ ಬರದು ಉ ಹೌ ಟು ಸ್ಪ್ಲೇ ಚು ಪ್ಲಸ್ ಉ ಚಾಗೆ ಕೊಂಬು ಚು ದಿಸ್ ಇಸ್ ಟಾಗೆ ಕೊಂಬಿನಿಳಿ ಟು ಕೊಂಬಿ ಇದ್ದಾಗ ನಮ್ಮ ಸ್ವರ ಉ ಹೌ ಟು ಸ್ಪ್ಲೇ ಟು ಪ್ಲಸ್ ಉ ತಾಗೆ ಕೊಂಬಿ ನೀಳಿ ಟು ವಿ ಶುಡ್ ಬಿ ಕೇರ್ಫುಲ್ ವೈ ವಿ ಆರ್ ಸ್ಪ್ಲಿಟ್ಟಿಂಗ್ ದೀಸ್ ಲೆಟರ್ ಆಲ್ವೇಸ್ ವಿ ಹ್ಯಾವ್ ಟು ರೈಟ್ ಫಸ್ಟ್ ಲೆಟರ್ ಕಾನ್ಸೋನೆಂಟ್ ನೆವರ್ ರೈಟ್ ಉ ಪ್ಲಸ್ ಟು ದಟ್ ಈಸ್ ರಾ ಆಲ್ವೇಸ್ ವಿ ಹ್ಯಾವ್ ಟು ಫಸ್ಟ್ ರೈಟ್ ದ ಕಾನ್ಸೋನೆಂಟ್ ದೆನ್ ಓವೆಲ್ ವ್ಯಂಜನ ಫಸ್ಟ್ ಆಮೇಲೆ ಬರೋದು ಸ್ವರ ನೆಕ್ಸ್ಟ್ ನಾಕ್ಗೆ ಗೆ ಸುಳಿ ನೃ ವಟ್ರ ಬಂದಾಗ ನಮ್ಮ ಸ್ವರ ಅಕ್ಷರ ಯಾವುದು ರು ನು ಪ್ಲಸ್ ನಾಗೆವಟ್ರ ಸುಳಿ ನ ಪ್ಲಸ್ ರು ನಾಗೆ ವಟ್ರು ಸುಳಿ ನೃ ಇದು ಬಂದ ಅಕ್ಷರ ಬೆ ಇದ್ದಾಗ ಯಾವುದು ಎತ್ವ ಪ್ಲಸ್ ಎ ಬಾಗೆ ಏತ್ವ ಬೆ ಇದು ಬಂದು ಅಕ್ಷರ ನೆಕ್ಸ್ಟ್ ಗೆ ಹೌ ಎ ಗಾಗೆ ಏತ್ವನ ದೀರ್ಘ ಗೆ ಇದು ಅಕ್ಷರ ಸೈ ಹೌ ಸ್ಪ್ಲೇ ಸ ಪ್ಲಸ್ ಐ ಸಾಗೆ ಐತ್ವಾ ಸೈ ಇದು ಅಕ್ಷರ ತೋ ಹೌ ಟು ಸ್ಪ್ಲೇ ತು ಪ್ಲಸ್ ಓ ತಾಗೆ ಓದ್ವಾ ತೋ ಇದು ಬಂದು ಯೋ ಹೌ ಟು ಸ್ಪ್ಲೇ ಯೋ ಹಾಫ್ ಲೆಟರ್ ಯೋ ಪ್ಲಸ್ ಓ ಯಾಗೆ ಓದ್ ಬಂದೀರ್ಘ ಯೋ ಇದು ಅಕ್ಷರ ಥೌ Pless. Out. Oh, Fagia out.